Partner ಬರ್ಬೇಕು ಬರ್ಬೇಕು. ನೀವು ನನ್ನ ಕಡೆದವರು ಅಂತ ಪಾಪ ಮಂದಾಕಿನಿಗೆ ಗೊತ್ತಿಲ್ಲ. ಈಕಿನ್ನ ಕಾಪಾಡಕ್ ಬಂದೀರಿ ಅಂತ ತಪ್ಪು ತಿಳ್ಕೊಂಡಾಳ. ನಿನಗೇನ್ ಗೊತ್ತ, ಯಾವಾಗ ನಾವಿಬ್ರು ನಿನ್ನ ಮ್ಯಾಲೆ ಕಣ್ಣಿಟ್ಟೇವಿ ಅಂತ.
ಅಂದ್ರ
ಅಂದ್ರ ನಮ್ಮಿಬ್ರು ಕೈಯಾಗ ನೀನ ಕೈಗೊಂಬಿ.
ರೀ, ಈ ದುಷ್ಟ ಏನೇನೋ ಹೇಳಕತ್ತಾನ ನಿಮ್ ಬಗ್ಗೆ. ಹೇಳ್ರಿ ಇದೆಲ್ಲ ಸುಳ್ಳಂತ. ರೀ, ಇವ ತಪ್ಪು ಮಾಡ್ಯಾನ, ಇವನ್ ತಪ್ಪಿಗೆ ಸರಿಯಾದ ಶಿಕ್ಷೆ ಆಗ್ಬೇಕ. ರೀ, ಮೊದ್ಲ ಪೊಲೀಸರಿಗೆ ಫೋನ್ ಮಾಡ್ರಿ. ಈ ಶಂಕರ ಇನ್ನು ಮುಂದ ಯಾವ ಹುಡುಗಿಗೂ ಈ ತರ ಕಷ್ಟ ಕೊಟ್ಟಿರ್ಬಾರ್ದ್ರಿ.
ಮಂದಾಕಿನಿ, ನೀನು ಭಾರಿ ಪೆದ್ದಿನಾದಿ. ಇವ್ರು ಬಂದಿದ್ದು ನಿನಗ ಪೊಲೀಸರಿಗೆ ಫೋನ್ ಮಾಡಿ ಸಹಾಯ ಹಸ್ತನ ಚಾಚಾಕ ಬಂದಿಲ್ಲ. ನನ್ನ ಕೈಯಾಗ ಕೈ ಜೋಡಿಸಿ ನಿನಗೊಂದ್ ಗತಿ ಕಾಣ್ಸಾಕ್ ಬಂದಾರ.
ಈ ಶಂಕರ ನನಗ ಇಷ್ಟೆಲ್ಲಾನು ಮಾತಾಡಕತ್ರ ಇವ್ರು ಯಾಕ ಒಂದ್ ಶಬ್ದನೂ ಮಾತಾಡ್ತಾ ಇಲ್ಲ? ರೀ, ಶಂಕರನ್ ಮುಂದ ಈಕಿ ನನ್ನ ಹೆಂಡತಿ ಅಂತ ಹೇಳಾಕ ನಿಮಗ ಮನಸ್ಸಾಗ್ವಲ್ದನ? ನೀವೀಗ ದೊಡ್ಡ ಲೆವೆಲ್ದಾಗ ಇರಬಹುದು. ನಾನಿರೋ ಪರಿಸ್ಥಿತಿ ಒಳಗ ನನ್ನನ್ನ ನಿಮ್ ಹೆಂಡತಿ ಅಂತ ಹೇಳಾಕ ನಿಮಗ ಒಂಥರ ಮುಜುಗರ ಆಗಬಹುದು. ಅಥವಾ ಎರಡನೇ ಮದ್ವಿ ಮಾಡ್ಕೊಳಕತ್ತಾರ, ಆ ಮದ್ವಿಗೆ ಯಾವ್ದೋ ತರ ಅಡ್ಡಿ ಆತಂಕ ಬರಬಾರ್ದು ಅಂತ ಹೇಳಿ ನನ್ನ ಹೆಂಡತಿ ಅಂತ ಹೇಳವಲ್ರೋ ಏನೋ. ಇಲ್ಲ, ಈ ಶಂಕರ ಹೇಳಕತ್ತಿದ್ದ ನಿಜಾನೋ ಏನೋ. ನಾನು ಮದ್ವಿ ಮಾಡ್ಕೊಂಡಿಂದ ಅವ್ರ ಜೊತೆ ನಡ್ಕೊಂಡಿದ್ದ ರೀತಿನ ನೋಡಿ ಅವ್ರ ಮನಸ್ಸಿಗೆ ಬೇಜಾರಾಗಿ ನನ್ನ ಮೇಲೆ ಏನಾರ ಸೇಡ್ ತೀರಿಸ್ಕೊಳಕ್ ಬಂದಾರೋ ಏನೋ, ನನಗೊಂದು ಅರ್ಥ ಆಗಲ್ದು. ಒಂದ್ ವೇಳೆ ಹಂಗೇನಾದ್ರೂ ಆಗಿದ್ರ ನಾ ಮಾತ್ರ ಇಲ್ಲಿಂದ ತಪ್ಪಿಸ್ಕೊಳ್ಳೋದಿಲ್ಲ. ಯಾಕಂದ್ರ ರಕ್ಷಣೆ ಮಾಡಕತ್ತಿದ್ ಗಂಡನ ದುಷ್ಟನ ಕೈಗೆ ಕೈ ಜೋಡ್ಸಾಕತ್ತಿದ್ರ ಇನ್ನು ನಾನು ಯಾರ ಹತ್ರ ಹೋಗಿ ಸಹಾಯ ಕೇಳಿ?
ಏನ್ರೀ ಸರ, ಮಂದಾಕಿನಿ ಮುದ್ದಾದ ಮುಖ ನೋಡ್ಕೊಂತ ಹೊರಗ ನಿಂತಿರಲ್ಲ, ಬರ್ರಿ ಒಳಗ. ಮಂದಾಕಿನಿ, ಇನ್ನ ನಿನ್ನ ಆಟ ಮುಗಿತ, ಬಾ. ಶಂಕರ್ ಅವ್ರ ಆಟ ಮುಗ್ಸಿರ್ಬಹುದು, ನನ್ನ ಆಟ ಈಗ ಶುರು ಆಕೇತಿ. ವೀರನ್ಗೌಡ ಅವ್ರ, ನೀವು ಫೋನ್ಯಾಗ ಮಾತಾಡಿದ್ ನೋಡಿದ್ರ ನೀವಿವತ್ತ ಇಲ್ಲಿಗೆ ಬರಂಗಿಲ್ಲ ಅಂತ ಅನ್ಕೊಂಡಿದ್ದೆ. ಶಂಕರ್ ಅವ್ರ, ಈ ಮಂದಾಕಿನಿ ಸಂಬಂಧ ನಾನು ಬರ್ಬೇಕಾತ. ಅಂದಂಗ ಶಂಕರ್ ಅವ್ರ, ಮಂದಾಕಿನಿನ ನಾನು ಇಲ್ಲಿಂದ ಕರ್ಕೊಂಡು ಹೋಗ್ಬೇಕಂದ್ರ ಏನ್ ಕೊಡ್ಬೇಕು ನಿಮ್ಗ? ಅಲ್ರಿ ವೀರನ್ಗೌಡ ಅವ್ರ, 4 ವರ್ಷದಿಂದ ಈ ಹುಡುಗಿ ಹಿಂದೆ ಬಿದ್ದು ಹುಚ್ಚಾಗೇನಿ. ನೀವು ಆ ಪಿಕ್ಚರ್ನ್ಯಾಗ ಬರ್ತಾರಲ್ರಿ, ಹೀರೋ ಬಂದ ಹುಡುಗಿನ ಬಿಡಿಸ್ಕೊಂಡು ಹೋಗಿಬಿಟ್ಟ, ಹಂಗಾಕತ್ರಿ.
4 ವರ್ಷ ನಾನು ಯಾವ ತರ ಕಾದ್ ಕುಂತಿರ್ಬೇಕು ಸ್ವಲ್ಪ ವಿಚಾರ ಮಾಡ್ರಿ. ಶಂಕರ್ ಅವ್ರ, ಹೆಚ್ಚು ಕಡಿಮೆ ನನ್ನ ಪರಿಸ್ಥಿತಿನೂ ಅದೈತಿ ನೋಡ್ರಿ. ನೀವ್ ಏನ್ ಕೇಳಿದ್ರು ನಾನಿವತ್ತ ಇಲ್ಲ ಅನ್ನಂಗಿಲ್ಲ. ಮಂದಾಕಿನಿ ಸಂಬಂಧ ಏನ್ ಬೇಕಾದ ಮಾಡ್ತೇನಿ. ಈಕಿ ನನಗ ಬೇಕಂದ್ರ ನಿಮಗ ನಾನು ಹೊಲ, ಮನಿ, ಆಸ್ತಿ, ಬಂಗಾರ, ಬೆಳ್ಳಿ ಯಾವ್ದು ಕೊಡ್ಲಿ? ನೀವೇನ್ ಕೇಳಿದ್ರು ನಾನು ಕೊಡಾಕ ತಯಾರದೇನಿ. ಹೊಲ, ಮನಿ, ಆಸ್ತಿ, ಬಂಗಾರ, ಬೆಳ್ಳಿ, ರೊಕ್ಕನು ಕೊಡಾಕ ತಯಾರದನಂತ. ಈ ವಿಷಯದಾಗ ಸ್ವಲ್ಪ ವಿಚಾರ ಮಾಡುದ ಚಲೋ.
ನನ್ನ ಅನುಮಾನ ಸರಿಯಾಗಿ ಐತಿ. ಇವ್ರು ನನ್ನ ಬಿಡಿಸ್ಕೊಂಡು ಹೋಗಕ ಬಂದಿಲ್ಲ, ನನ್ನ ಮೇಲೆ ಸೇಡ್ ತೀರಿಸ್ಕೊಳಕ ಬಂದಾರ. ಕಟ್ಟಿಕೊಂಡ ಗಂಡ ಹೆಂಡತಿಗೆ ಬೆಲೆ ಕಟ್ತಾನ ಅಂದ್ರ ಇದಕ್ಕಿಂತ ದೊಡ್ಡ ಸಾವು ಇನ್ನೊಂದಿಲ್ಲ. ಇನ್ನ ಏನಾದ್ರೂ ನಾ ಹೆದರುದಿಲ್ಲ. ಎಂತ ಸಾವು ಬಂದ್ರು ನಾನು ಅದಕ್ಕೆ ಎದಿ ಕೊಟ್ಟು ನಿಂದಿರ್ತೇನೆ.
ಅಂದಂಗ ವೀರನ್ಗೌಡ ಅವ್ರ, ನನಗೂ ಈ ಹುಡುಗಿನ ಬಿಟ್ಟು ಕೊಡಾಕ ಮನಸ್ಸಿಲ್ಲ. ಆದ್ರ ನೀವು ಹೇಳಿದ ಮಾತಿಗೆ ಸ್ವಲ್ಪನಾದ್ರೂ ಬೆಲೆ ಕೊಡಬೇಕು ಅಂತ ಬಿಟ್ಟು ಕೊಡ್ಬೇಕಂತ ವಿಚಾರ ಮಾಡೇನಿ. ಆದ್ರ
ರೀ, ಇದನ್ನೆಲ್ಲ ನೋಡಿ ನಿಜವಾಗ್ಲೂ ನನಗ ತಡ್ಕೊಳಕ್ ಆಗಕತ್ತಿಲ್ಲ. ನನಗ ಹುಚ್ಚಿಡಕತ್ತೈತಿ, ತಲೆ ಸುತ್ತಾಕತ್ತೈತಿ, ಸಾವು ನನ್ನ ಹತ್ರ ಬಂದ ಅಪ್ಕೊಳಕತ್ತೈತಿ ಅಂತ ನನಗ ಅನ್ಸಾಕುಂತೈತಿ.
ಮಂದಾಕಿನಿ ಹೆದರ್ಕೊಂಡಾಳ, ಹೆದರ್ಕೊಂಡು ಮೂರ್ಛ ಹೋಗ್ಯಾಳ. ಮೊದ್ಲಕಿನ್ನ ಇಲ್ಲಿಂದ ನಾನು ಕರ್ಕೊಂಡು ಹೋಗ್ಬೇಕು. ಓಕೆ ಶಂಕರ್ ಅವ್ರ, ಇನ್ನು ನಾನು ಬರ್ತೀನಿ. ಮಂದಾಕಿನಿನ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ನಿಮ್ಗೆ ಏನ್ ಬೇಕೋ ನನ್ನ ಹತ್ರ ಹೇಳ್ರಿ, ನಾನು ಅದನ್ನ ನಿಮಗೆ ಕೊಟ್ಟು ಕಳಿಸ್ತೀನಿ. ತಡ್ರಿ ವೀರನ್ಗೌಡ ಅವ್ರ, ಇಷ್ಟು ಅವಸರ ಮಾಡಿದ್ರ ಹೆಂಗ? ನೀವು ಏನ್ ಕೊಟ್ರು ಈ ಮಂದಾಕಿನಿ ಮುಂದೆ ತಲಿ ತಳಗ. ಅದಕ್ಕ ನಾನೊಂದು ನಿರ್ಧಾರ ಮಾಡೇನಿ. ನಿರ್ಧಾರನ? ಏನು? ಏನಿಲ್ಲ, ಇವತ್ತ ಮಂದಾಕಿನಿ ಇಲ್ಲೇ ಇರ್ಲಿ ನನ್ನ ಹತ್ರ. ಬೇಕಾದ್ರ ನಾಳೆ ನೀವ್ ಎಲ್ಲಿ ಹೇಳ್ತೀರೋ ಅಲ್ಲಿ ಮಂದಾಕಿನಿನ ನಾನು ಕಳಿಸ್ತೀನಿ. ಯಾಲ ಇವ್ನವನ ದುಷ್ಟ ಸುಳೆ ಮಗ. ಇವಂಗ ಮಾತ್ನ್ಯಾಗ ಹೇಳಿದ್ರ ಸರಿ ಹೊಂದಂಗಿಲ್ಲ. ಇವಂಗ ಚಾಟಿ ಏಟ ಕೊಡ್ಬೇಕ. ನೋಡ್ ಶಂಕರ, ನಾನು ನಿನಗ ಏನ್ ಬೇಕಾದ್ ಕೇಳು ಅಂದಿನಿ. ಬದ್ಲಿಗೆ ಮಂದಾಕಿನಿನ ಬಿಟ್ಟು ಬಿಡು ಅಂತ ಅವಾಗಿಂದ ಹೇಳಾಕತ್ತೀನಿ. ನೀ ಏನಾದ್ರೂ ಮಂದಾಕಿನಿ ತಂಟಿಗ್ ಬಂದ್ರ ನಾನು ಸುಮ್ಮನೆ ಇರುವುದಿಲ್ಲ. ಇದೊಳ್ಳೆ ಕತಿ ಆತಲ್ಲ. ಆಕಿನ್ನ ಶಾಲಿ ಹಂತಲಿಂದ ಓಡಿಸ್ಕೊಂಡು ಬಂದು ದಣದವ ನಾನ. ಈಗ ನೀ ಬಂದು ಮಂದಾಕಿನಿನ್ ಬಿಟ್ಟು ಬೇರೆ ಏನಾದ್ರೂ ಕೇಳ್ಕೊ ಅಂದ್ರ ಅದು ಈ ಜನ್ಮದಾಗ ಸಾಧ್ಯ ಇಲ್ಲ. ನೋಡ, ನಾನೇನೋ ನಿನ್ನ ಕರೆದಿದ್ದ ತಪ್ಪಾಗೈತಿ. ಸರಳ ಮಾತಿಂದ ಇಲ್ಲಿಂದ ಹೊರಟು ಹೋಗ. ಇಲ್ಲಂದ್ರ ಏನ್ ಮಾಡ್ತಿ? ಏನ್ ಮಾಡ್ತೇನೆ? ನನ್ನ ಬಗ್ಗೆ ನಿನಗ ಇನ್ನೂ ಗೊತ್ತಿಲ್ಲ. ನಿನಗೂ ನಾನ್ ಯಾರು, ನನ್ನ ಬಗ್ಗೆ ಏನು ವಿಷಯ ನಿನಗ ಗೊತ್ತಿಲ್ಲ. ಹೇ ಹೋಗ, ನೀ ಯಾರಾದ್ರ ನನಗೇನ? ನಮ್ಮೂರಾಗ ನಾನ ರಾಜ. ಲೇ ಮಂಗ್ಯ ಸುಳೆ ಮಗನ, ನೀ ಯಾರಾದ್ರ ನನಗೇನ?
ಈ ಮಂದಾಕಿನಿಗೆ ನಾನ ರಾಜ. ಏನ, ನನ್ನ ಮನೆಗೆ ಬಂದೆ ನನಗ ಧಮಕಿ ಹಾಕುವಷ್ಟು ಧೈರ್ಯನಾ ನಿನಗ? ನೋಡ, ನಾನು ಯಾರು ಏನು ಎತ್ತ ನನ್ನ ಬಗ್ಗೆ ಏನು ತಿಳ್ಕೊಳ್ಳಾರ್ದ ನನ್ನ ಜೊತೆ ಕಿರಿಕ್ ಮಾಡ್ಕೋಬೇಡ. ಒಂದ ಮಾತ್ನಾಗ ಹೇಳಾಕತ್ತೀನಿ, ನನ್ನ ದಾರಿಗೆ ಅಡ್ಡ ಬರಬೇಡ. ಹಂಗಾದ್ರ ಇವತ್ತ ನೀನ ಜೀವಂತ ಇರುದು ಕಡೆ ದಿನ ಅಂತ ತಿಳ್ಕೊ. ಏ ವೀರನಗೌಡ, ನನ್ನ ಬಾಯಿಗೆ ಹೊಡಿತೀಯ? ನಿನ್ನ ಬಾಯೆಲ್ಲ ಇಡೀ ದೇಹದಾಗಿರುವ ಎಲ್ಲ ಪಾಟಿಗೆ ಒಂದೊಂದು ಟ್ರೀಟ್ಮೆಂಟ್ ಕೊಡ್ತೀನಿ. ಬಾಯಿಗೆ ಯಾಕೆ ಹೊಡೆದೆ ಅಂದ್ರೆ ನನ್ನ ಮಂದಾಕಿನಿ ಬಗ್ಗೆ ಅಂತ ಇಂಥ ಶಬ್ದ ಮಾತಾಡಿದ್ದಕ್ಕ. ಲೇ ವೀರನಗೌಡ, ಬಿಡ ನನ್ನ ಕೈ. ಈ ಕೈನ ಮುರಿದಿಂದ ಕೈ ಬಿಡ್ತೇನೆ. ಯಾಕಂದ್ರ ಈ ಕೈಯಿಂದ ನನ್ನ ಮಂದಾಕಿನಿನ ಇಲ್ಲಿವರೆಗೂ ಎಳ್ಕೊಂಡು ಬಂದಿ. ಲೇ ವೀರನಗೌಡ, ಇವತ್ತ ನೀನಾ ನಾನ ನೋಡೇ ಬಿಡುನು.
ವೀರನಗೌಡ, ಬಿಡಬೇಡ. ಅವನವನ ಅವನು ಎರಡು ಕಾಲು ಕೈ ಮತ್ತೇನೇನ್ ಸಿಗ್ತಾವ ಎಲ್ಲ ಮುರಿ.
ಯಮ್ಮ, ನೋಡ್ತಿರ ಇವನ ಗತಿನ ಹೆಂಗ ಅದೋ ಗತಿ ಮಾಡ್ತೇನಿ ಅಂತ. ಅಮ್ಮ, ಯಾ ಅಮ್ಮ ಎಲ್ಲದಳ? ಈ ವೀರನಗೌಡ ಯಾರು ಕುಟ್ ಮಾತಾಡತಾನ?
ವೀರನಗೌಡ, ಮೊದ್ಲ ಈ ಭಾಡ್ಯಾನು ಎರಡು ಕೈ ಲಟಕ್ ಕನಸ.
ಹೌದ್ ತಡಿಬೆ, ನೀ ಅನ್ನೋದು ಖರೆ ಐತಿ. ಈ ಭಾಡ್ಯಾರ ಮಗನು ಎರಡೂ ಕೈನ ಮೊದ್ಲ ಮುರಿತೀನಿ. ಯೋನೋ ಹೊಡಬಿಟ್ಟಿ ಮಗನ, ಸರಳ ರೀತಿಯಿಂದ ಹೇಳಿದ್ರ ಕೇಳಲಿಲ್ಲಲ್ಲ ನೀನ್. ನೌನ ನಿನ ನನ್ನ ಮಂದಾಕಿ ನಿನ್ನ ಈ ಎರಡೂ ಕೈಲಿಂದನ ಎಳ್ಕೊಂಡ್ ಬಂದಿಲ್ಲ. ಇವತ್ತಿ ಈ ಕೈ ನಿನ್ನ ಮೈಯಾಗ ಇರಬಾರ್ದ. ಓದ್ವೋ ಯಪ್ಪ, ನನ್ನ ಕೈ ಓದ್ವೋ ಆಯವ್ವ.
ವೀರನಗೌಡ, ಕೈ ಮುರಿದಿದ್ದು ಸಾಕ, ಕಾಲ್ ತಿರುವ ಭಾಡ್ಯಾನ್ವ.
ಹೌದ್ ಬೇಯಮ್ಮ, ನೀ ಅನ್ನೋದು ಖರೆ ಐತಿ. ಇದ ಎರಡು ಕಾಲ್ಲೇನ ನನ್ನ ಮಂದಾಕಿ ನೀನ ಅಲ್ಲಿಂದ ಮಳ್ಯಾಗ ಓಡಿಸ್ಕೊಂಡು ಬಂದಾನ ಈ ದುಷ್ಟ ಸುಳೆ ಮಗ. ಅಲ್ಲ, ಇಲ್ಲಿ ನೋಡಿದ್ರ ನಾವು ಮೂರ್ ಮಂದಿ ಬಿಟ್ಟು ಬೇರೆ ಯಾರು ಇಲ್ಲ. ಈ ವೀರನಗೌಡ ಯಾ ಅಮ್ಮನ ಮಾತು ಕೇಳಿ ನನಗ ಕೈ ಕಾಲು ಮುರಿಯಾಕ ಕುಂತಾನ. ಲೇ ಶಂಕ್ರಿಯ, ಇವತ್ತು ನಾನಿನ್ನ ಜೀವಂತ ಬಿಡುದಿಲ್ಲ ಲೇ. ಲೇ ವೀರನಗೌಡ, ನಿನಗಾದ್ರ ಆ ಮಂದಾಕಿನಿ ಬೇಕು, ನಾ ಆಸೆ ಪಟ್ರ ಅದು ತಪ್ಪು. ಇದ್ಯಾವ ನ್ಯಾಯ ಲೇ? ಈರ್ಯ ನೋಡ, ನನ್ನ ತಂಟಿಗೆ ಬಂದು ತಪ್ಪು ಮಾಡಾಕತ್ತಿ. ನಿನ್ನ ನಾನು ಸುಮ್ಮನೆ ಬಿಡೋದಿಲ್ಲ. ಅಷ್ಟಕ್ಕೂ ಮಂದಾಕಿನಿನ್ನ ಫಸ್ಟ್ ನೋಡಿದ್ದು ನಾನು, ಆಕಿ ನನಗ ಸಿಗ್ಬೇಕ. ಲೇ ನಿನ್ನವನ ಶಂಕ್ರಿಯ, ನನಗ್ ಬರೋ ಸಿಟ್ಟಿಗೆ ನಿನ್ನ ಕುತ್ತಿಗೆ ಕಡದು ರಗತನ ಕುಡಿತೀನಿ.
Mandakini ನಿನ್ನ ಯಾರಂತ ತಿಳ್ಕೊಂಡಿ? ಲೇ, ಅಕ್ಕಿ ಯಾರಾದ್ರ ನನಗೇನ, ನನ್ನ ಮನಸ್ಸಿಗೆ ಹಿಡಿಸಾಳ ಅಷ್ಟ. ಹೌದಾ ಲೇ ಮಿಂಡ್ರಿ ಮಗನ? ನಡಿ, ನಿನ್ನ ಮನ್ಯಾಗ ನಿನ್ನ ಮುಂದ ನಿನ್ನ ಹೆಂಡ್ತಿನ ಎಳ್ಕೊಂಡು ಹೊಕ್ಕನಿ ನನ್ನ ಮನಿಗೆ. ಏನ್ ಮಾಡ್ತಿ ನೋಡ್ತೇನಿ. ಲೇ ವೀರನಗೌಡ, ಇಲ್ಲೇ ಮಂದಾಕಿನಿ ವಿಷಯ ಬಂದತಿ. ಅದನ್ನ ಬಿಟ್ಬಿಟ್ಟ ನನ್ನ ಹೆಂಡತಿ ವಿಷಯಕ್ಕೆ ಬಂದ್ರ ನಾನು ಮನುಷ್ಯ ಆಗಂಗಿಲ್ಲ, ಮೃಗ ಆಗ್ಬೇಕಾಕತಿ. ಬಡ್ಡಿ ಮಗನ, ನಾನು ಅದನ್ನ ಹೇಳಾಕ್ ಕುಂತೇನಿ. ನನ್ನ ಹೆಂಡತಿ ವಿಷಯಕ್ಕೆ ಬಂದ್ರ ಅವ್ರನ್ನ ಹೊಟ್ಲೆಲ್ಲ ಅನಿಸ್ಬಿಡ್ತೇನಿ. ಅಂದ್ರ ನಿನ್ನ ಮಾತಿನ ಅರ್ಥ? ಅಂದ್ರ ಮಂದಾಕಿನಿ ನನ್ನ ಹೆಂಡತಿ, ಆಕಿನ ಅಗ್ನಿ ಸಾಕ್ಷಿಯಾಗಿ ಮದ್ವಿ ಮಾಡ್ಕೊಂಡಿದ್ ಗಂಡ ನಾನ.
ವೀರನ್ಗೌಡ, ಇವನ್ನ ನಾನ್ ನೋಡ್ಕೋತೀನಿ. ನೀನ ಮಂದಾಕಿನ ಕರ್ಕೊಂಡ ಮೊದ್ಲಿನಿಂದ ಹೋಗ.
ಯಮ್ಮ, ಬೇಡ, ಈ ದುಷ್ಟ ಅಷ್ಟು ಸರಿ ಇಲ್ಲ. ಬಾ, ನಿಮ್ಮ ಮನಿ ಎಲ್ಲ ಐತಿ ಹೇಳ, ನಿನ್ನ ಅಲ್ಲಿ ಇಳಿಸಿ ನನ್ನ ಹೆಂಡತಿನ ನಾನು ಕರ್ಕೊಂಡು ಹೋಗ್ತೇನಿ. ಅಲ್ಲ, ಈ ಮಂದಾಕಿನಿ ಗಂಡ ಈ ವೀರನ್ಗೌಡ ಅಂತ ಗೊತ್ತಾತ, ಆದ್ರಿವ ಯಮ್ಮ ಯಮ್ಮ ಅಂತ ಯಾರು ಕೂಟಿ ಮಾತಾಡಕತ್ತಾನ ಅನ್ನೋದ ಗೊತ್ತಾಗವಲ್ದ.
ವೀರನ್ಗೌಡ, ನನ್ನ ಬಗ್ಗೆ ನೀ ಏನು ಚಿಂತೆ ಮಾಡಬೇಡ. ನಾನು ಮೊದ್ಲ ಅಡವ್ಯಾಗಿರಕಿ. ಇಂಥವ್ರನ್ನ ದಿನ ಎಷ್ಟು ಮಂದಿ ನೋಡ್ತೀನಿ. ಇವಂಗ ಏನ್ ಮಾಡ್ಬೇಕನ್ನೋದು ನನಗ ಸರಿಯಾಗಿ ಗುರ್ತೈತಿ. ನೀನ ನಿನ್ನ ಹೆಂಡತಿ ಕರ್ಕೊಂಡ ಇಲ್ಲಿಂದ ಹೋಗ.
ಅಲ್ಲಿ ಬೇಯಮ್ಮ, ಹೊತ್ತು ಭಾಳ ಆಗೈತಿ, ಮಳೆ ಬೇರೆ ಐತಿ, ನೀನ ವಯಸ್ಸಾದಕಿ, ಇಲ್ಲಿಂದ ಅಷ್ಟು ದೂರ ಹೆಂಗ್ ಹೋಕ್ಕಿ? ಬಾ, ಇವಂಗ ತಕ್ಕ ಶಾಸ್ತಿ ಮಾಡೇನಿ, ನಡಿ, ನಾವ್ ಇಲ್ಲಿಂದ ಹೋಗುನು.
ವೀರನ್ಗೌಡ, ನನ್ನ ಮನಿ ಭಾಳ ದೂರ ಇಲ್ಲ, ಇಲ್ಲೇ ಹತ್ತಿರದಾಗ ಐತಿ. ನನ್ನ ಬಗ್ಗೆ ನೀನ ಏನು ಭಯ ಪಡ್ಬೇಡ. ನನಗ ಇದೆಲ್ಲ ರೂಢಿ ಐತಿ. ನೀ ಮೊದ್ಲ ಇಲ್ಲಿಂದ ಜಾಗ ಖಾಲಿ ಮಾಡ. ನೋಡ್ತೀನ, ಮಳಿ ಬೇರೆ ಶುರುವಾತ. ಮಂದಾಕಿನಿಗೆ ಚಕ್ರ ಬಂದು ಬಿದ್ದಾಳ. ಆಕಿ ಆರೋಗ್ಯದಾಗ ಏನಾದ್ರೂ ಏರುಪೇರಾದ್ರೆ ಏನ್ ಮಾಡ್ತಿ? ನನ್ನ ಮಾತು ಕೇಳ, ಮೊದ್ಲಕಿನ ಇಲ್ಲಿಂದ ಕರ್ಕೊಂಡು ಹೋಗ.
ಆತ್ ತಗೋರ್ಬೇಯಮ್ಮ, ನೀ ಹೇಳ್ದಂಗ ಮಾಡ್ತೀನಿ, ನೀನ ಹುಷಾರಿರು. ಯಮ್ಮ, ನಾ ಇನ್ನ ಹೋಗಿ ಬರ್ತೇನೆ ಬೇ, ನೀನ ಹುಷಾರಾಗಿರು.
ಸರಿ, ನೀನ ಆರಾಮಾಗಿ ಹೋಗ. ವೀರನ್ಗೌಡ ಮಂದಾಕಿನಿ ಶಿವ ಪಾರ್ವತಿ ಜೋಡಿ ಇದ್ದಂಗೈತಿ. ಹೆಂಗರಾಗಿ ಇವರಿಬ್ರು ಒಂದಾದ್ರ ಅಷ್ಟ ಸಾಕ. ಬಾ, ನಿನಗ ಸ್ವರ್ಗ ಸುಖ ಏನು ಅಂದ್ರ ತೋರಿಸ್ತೇನೆ.
ನಾ ಯಾಕೆ ಹಿಂಗ ಅಂತಿರ್ಲಿ ಹಾರಾಡಕತ್ತೀನಿ? ಸತ್ನ್ಯೋ ಯಪ್ಪ ಸತ್ನಿ, ಯಾರಾದ್ರೂ ಇದ್ರ ನನ್ನ ಕಾಪಾಡ್ರಿ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ Halli Kiddi ಚಾನೆಲ್ಗೆ ತಮ್ಮೆಲ್ಲರ ಸಪೋರ್ಟ್ ಬೇಕು. ಹಾಗಾಗಿ ತಮ್ಮೆಲ್ಲರಿಗೂ ನಾನು ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ನಮ್ಮ ವಿಡಿಯೋಕ್ಕ ಹೈಪ್ ಮಾಡ್ರಿ. ಹಂಗ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋ ನೋಡ್ತೀರಿ, ದಯಮಾಡಿ ನಮ್ಮ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನೀವು ತಿಳಿಸೋದ್ರಿಂದ ನನ್ನ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ.